ನಮಸ್ಕಾರ ಸ್ನೇಹಿತರೆ, welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕ ಜನತೆಗೂ ನಮ್ಮ ದೇಶದ ಜನತೆಗೆ ಆರ್ಥಿಕವಾದ ಸ್ವಾಗತ. ನೋಡಿ ಸ್ವಾಮಿ, ಈಗ ಒಂದು ಹಾಡಿ ಆಗ್ತದೆ ಅಂತ ದಯವಿಟ್ಟು ಕೇಳಿಸ್ಕೊಳ್ಳಿ. ಇದು ಕಾರ್ಕಳದ ವ್ಯಕ್ತಿ ಒಬ್ಬ ಫೋನ್ ಮಾಡಿ ನಮಗೆ ಅಲ್ಲಿ ಧರ್ಮಸ್ಥಳದಲ್ಲಿ ಏನು ಬೆಳವಣಿಗೆ ಆಗ್ತಿದೆ ಅಂತ ಪ್ರತಿಯೊಂದು ಮಾಹಿತಿಯನ್ನು ಕೊಟ್ಟಿದ್ದಾನೆ. ಅದನ್ನು ದಯವಿಟ್ಟು ಕೇಳಿಸ್ಕೋಬೇಕಾಗಿ ತಮ್ಮಲ್ಲಿ ಮನವಿ. ಈ ವಿಡಿಯೋ ಸಮೇತ ಈ ಆಡಿಯೋ ವಿಡಿಯೋ ಯಾವಾಗ ಡಿಲೆಕ್ಟ್ ಆಗುತ್ತೋ ಗೊತ್ತಿಲ್ಲ, ಬಟ್ ಕೇಳಿಸ್ಕೊಳ್ಳಿ.
ಹೇಳಿ ಹೇಳಿ ಸರ್.
ಅಲ್ಲ, ನಾನು ಇತ್ತೀಚೆಗೆ ನಿಮ್ಮದೆಲ್ಲ ಪ್ರೋಗ್ರಾಮ್ ಎಲ್ಲ ಇದೆಲ್ಲ ಬರ್ತದಲ್ಲ, ಸೌಜನ್ಯದು, ಅನನ್ಯದು, ಇದು ಅವನು ಇದು ಮಾಡ್ತಾನೆ, ಅದು ಬಾಡಿ ತಗೊಂಡು ಬರ್ತಾನೆ, ಪೊಲೀಸರು ಇನ್ನೂ ಕೆಲಸವೇ ಇದು ಮಾಡೋದಿಲ್ಲ, ರಾಜಕೀಯದ ವ್ಯವಸ್ಥೆ ನೋಡಿದರೆ ಬೇರೆ, ಇನ್ನು ಜೀವನ ಕಳೆಯೋದೇ ಕಷ್ಟ ಆಗಿದೆ ಪರಿಸ್ಥಿತಿ.
ಹ್ಞೂ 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 ಹೌದು ಸರ್, ಹೌದು ಸರ್, ಹೌದು ಹೌದು ಹೌದು.
ಈ ರೀತಿ ಎಲ್ಲ ಮಾಡಿದರೆ ಇವರ ಒಂದು ಕೇಸಿನಿಂದಾಗಿ ಈ ಜನರೆಲ್ಲ ಅದೇ ದಾರಿ ಹಿಡಿತಾರೆ.
ಹ್ಞೂ ಸರ್. ಹೌದು ಸರ್, ಹೌದು.
ಸಣ್ಣ ಮಗುವಿಗೆ ರೇಪ್ ಮಾಡೋದು ಯಾರು ಏನು ಮಾಡೋದಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಬರೀ ಪಾಪದವರಿಗೆ ಗಾಡಿಯಲ್ಲಿ ಹೆಲ್ಮೆಟ್ ಹಾಕದೆ ಹೋದವನಿಗೆ ಕೇಸ್ ಹಾಕ್ತಾರೆ ವಿನಃ ಇಂಥ ಕೇಸಿಗೆಲ್ಲ ಏನು ಮಾಡೋದಿಲ್ಲ.
ಹಾಂ. ಅಲ್ಲ ಸರ್,
ಏನು ಮಾಡಬೇಕು?
ಸರ್ ನಾವು ಸತ್ಯವನ್ನು ಪ್ರಸಾರ ಮಾಡಿದ್ರೆ, ಅಲ್ಲ ಸರ್,
ಕಣ್ಣಲ್ಲಿ ನೀರು ಬರ್ತದೆ ಈ ಎಲ್ಲ ಪರಿಸ್ಥಿತಿ ನೋಡ.
ಸತ್ಯವನ್ನು ಪ್ರಸಾರ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲಿಂದ ವಿಡಿಯೋನ ಡಿಲೆಕ್ಟ್ ಮಾಡ್ಸೋದು ಏನು ಸರ್ ಇದು?
ಹೌದು, ಆದರೆ ನಾವು ಇಂಥ ಪರಿಸ್ಥಿತಿಯಲ್ಲಿ ಹೇಗೆ ದಿನ ಕಳೆಯುವುದು? ಮುಂದಿನ ನಮ್ಮ ಪೀಳಿಗೆ ಹೇಗೆ ಮುಂದೆ ಹೋಗ್ಬೋದು? ಇವರು ಇದೇ ರೀತಿ ಮಾಡಿದರೆ ಮುಂದಿನ ಪೀಳಿಗೆಗೆ ಯಾವ ರೀತಿ ಮಾಡ್ಬೋದು? ಯುವ ವೀರೇಂದ್ರ ಹೆಗ್ಗಡೆ ಇನ್ನು ಎಷ್ಟು ಸಮಯ, ಇಷ್ಟು ವರ್ಷ ಬದುಕಿದವರು ಇನ್ನು ಮುಂದೆ ಬದುಕ್ತಾರಾ? ಇಲ್ಲ, ಮುಂದೆ ಹೋಗುದು ಇನ್ನೊಂದು ಪೀಳಿಗೆ. ಈಗ ಮುಂದಿನ ಪೀಳಿಗೆ ಕೈಗೆ ಹೋಗುವಾಗ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಮುಂದಿನ ಪೀಳಿಗೆಗೆ ಏನು ಉಳಿಸ್ತಾರೆ ಇವರು?
ಹೆಂಗೆ ಸರ್ ಇದು? ಸರ್ ತಮ್ದು ಯಾವ
ನಮ್ಮ ರಾಜಕೀಯ ಯಾಕೆ ಹೀಗೆ ಮಾಡ್ತದೆ?
ಸರ್, ತಮ್ದು ಯಾವ ಊರು ಸರ್?
ಸುಪ್ರೀಂ ಕೋರ್ಟ್ ನಿವೃತ್ತ ಜಡ್ಜಿ ಹೋಗಿ ಇವತ್ತು ಇವ್ರ ಹತ್ರ CM ಹತ್ರ ಇದು ಮಾತಾಡಿ ಬಂದಿದ್ದಾರೆ. ಆದರೆ ಅವ್ರು ಮಾಡ್ತಾರೆ ಅಂತ ಧೈರ್ಯ ಇಲ್ಲ.
ಹ್ಞೂ ಸರ್.
ಇವರು ನಮ್ಮ ಲಾಯರ್ ಜಗದೀಶ್ ಹೇಳ್ತಾರೆ 2300 ಕೋಟಿ, 1500 ಕೋಟಿ, 15,000 ಕೋಟಿ ಇಷ್ಟೆಲ್ಲ ಡೀಲ್ ಆಗ್ತಾ ಉಂಟಂತ ಹೇಳ್ತಾರೆ.
ಎಂತ ಹ್ಞೂ
ಎಂಥದ್ದಿದು ರಾಜಕೀಯ ಅಲ್ಲ. ಅಲ್ಲ, ನಾವು ತೆಲುಗಿದ್ದು ಹಗರಣ ಆದರೂ ಆಗ್ಬೋದು, ನಮ್ಮ ಲಾಲೂ ಪ್ರಸಾದ್ ಯಾದವರ ಹಗರಣ ಆದರೂ ಆಗ್ಬೋದು, ನಮ್ಮ ಈ ಹಗರಣಕ್ಕಿಂತ ಯಾವುದೇ ಇಲ್ಲ ರೀ.
ಹ್ಞೂ ಸರ್
ಯಾವ ರೀತಿ ದಿನ ಕಳಿಬೋದು?
ಸರ್ ಕಾಲ್ ರೆಕಾರ್ಡ್ ಮಾಡಿ ಯೂಟ್ಯೂಬಲ್ಲಿ ಹಾಕ್ಬೋದಾ ಸರ್ ನಿಮ್ಮದು?
ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ, ಆಗ್ಬೋದು.
ಹ್ಞೂ ಸರ್ ತಮ್ದು ಯಾವ ಊರು ಸರ್?
ತೆಲುಗು ಹಗರಣ ಆಗಲಿ, ನಮ್ಮ ಯಾವ್ಯಾವ ಹಗರಣಗಳನ್ನು ನಾವು ನೋಡ್ಕೊಂಡು ಬಂದಿದ್ದೇವೆ.
ಹ್ಞೂ
ಆದರೆ ಈ ರೀತಿಯ ಹಗರಣ
ಹ್ಞೂ ಸರ್. ಹ್ಞೂ ಸರ್ ನೋಡಿ ಸರ್ ಹೆಂಗಿದೆ ನೋಡಿ ಸರ್.
ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರ್ತದೆ. ನಾವು ವರ್ಷ ವರ್ಷ ಲಕ್ಷ ದೀಪೋತ್ಸವಕ್ಕೆ ಹೋಗ್ತಿದ್ದೆವು. ಸಾಧಾರಣ ಒಂದು 10 ವರ್ಷ ಆಯ್ತು ಈಗ ಹೋಗುದು ಕೈದು ಮಾಡಿ.
ಹೋಗೋದು ಗೈಡ್ ಮಾಡಿಬಿಟ್ಟಿರಿ, ಹೋಗ್ತಾ ಇಲ್ಲ ಈಗ.
ಹೋಗುವುದೇ ಇಲ್ಲ. ನಾ ಮನಸ್ಸಿಗೆ ದಿನ ದಿನ ಸೆಕೆಂಡ್ ಸೆಕೆಂಡ್ ನೆನಪು ಬರ್ತದೆ Darmasthala Darmasthala ಅಂತೇಳಿ.
ಹ್ಞೂ
ಆದರೆ ನಾವು ಇಲ್ಲಿ ದೇವರ ಹತ್ರ ಪ್ರಾರ್ಥನೆ ಮಾಡುವಾಗ ಇಲ್ಲೇ ಪ್ರಾರ್ಥನೆ ಮಾಡೋದು, ದೇವರನ್ನು ಇಲ್ಲಿಂದಲೇ ಅಲ್ಲಿಂದ ಮಂಜುನಾಥ ಇದ್ದಾನೆ, ನಾವು ದೇವರ ಕೋಣೆ ದೇವಸ್ಥಾನಕ್ಕೆ ಹೋಗಿದ್ದೇವೆ, ದೇವಸ್ಥಾನ ಒಳಗೆ ಕೈ ಮುಗಿದು ಬಂದಿದ್ದೇವೆ ಅಂತೇಳಿ ಇಲ್ಲೇ ನಮ್ಮ ದೇವರ ಹತ್ತಿರವೇ ಪ್ರಾರ್ಥನೆ ಮಾಡಿ ಕೈ ಮುಗಿದುಕೊಳ್ತೇವೆ.
ಹ್ಞೂ ಅಲ್ಲ ಸರ್ ನೋಡಿ,
ಇಂಥ ಪರಿಸ್ಥಿತಿ ಬಂದಿದೆ. ಆದರೂ ನಮಗೆ ಕಣ್ಣಲ್ಲಿ ನೀರು ಬರ್ತದೆ ಮಾತಾಡುವಾಗ, ಗೊತ್ತಾಯ್ತಾ?
ಹೌದು ಸರ್, ಸತ್ಯ ಸರ್, ಇದು ಸತ್ಯ ಸರ್, ಸತ್ಯ ಸರ್.
ಏನು ಹೇಳುದು, ಹೋದ ಜನ ಕಸ್ಟಮರ್ ಹೋದರೂ ಸಾಯ್ತಾರೆ ಅಲ್ಲ, ಅವರಿಗೆ ಬಿಸ್ನೆಸ್ ವ್ಯವಹಾರಕ್ಕೆ ಹೋದರೂ ಸಾಯ್ತಾರೆ, ಬೇಡವ್ರು ಬಂದರೂ ಸಾಯ್ತಾರೆ.
ಹ್ಞೂ.
ಏನಾದರೂ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಡ್ಬೇಕಂತೇಳಿ ಬಂದವರು ತಾಯಿ ಮಗಳು ಬಂದರೂ ಸಾಯ್ತಾರೆ, ಅಪ್ಪ ಮಗಳು ಬಂದರೂ ಸಾಯ್ತಾರೆ,
ಎಂತ ಮಾಡೋದು ಸರ್
ಗಂಡ ಹೆಂಡತಿ ಬಂದರೂ ಸಾಯ್ತಾರೆ. ಅಯ್ಯೋ ಏನಿದು,
ಸರ್, ಪ್ರತಿಯೊಬ್ಬರು ನಿಮ್ಮ ಥರನೇ ಧ್ವನಿ ಎತ್ಬೇಕು ಸರ್. ಧ್ವನಿ ಎತ್ಕೊಂಡು ಹೋರಾಟ ಮಾಡಿದ್ರೆ ಮಾತ್ರ ಸರ್ ನ್ಯಾಯ ಸಿಗೋದಿಲ್ಲ.
ಏನಿದು ಏನಿದು ಅವಸ್ಥೆ? ಮುಂದಿನ ಪೀಳಿಗೆ ಹೇಗೆ ದಿನ ಕಳಿಬೋದು? ಏನು ಮಾಡೋದು ಇದಕ್ಕೆ?
ಸರ್ ತಮ್ಮ
ನಮಗೆ ನಿಜವಾಗ್ಲೂ ಉಂಟಲ್ಲ, ಎಷ್ಟು ಹೊಟ್ಟೆ ಉರಿತದೆ ಅಂತ ಹೇಳಿದರೆ ನಮಗೆ ಅವರು ದುಡ್ಡು ಕೋಟಿಗಟ್ಟಲೆ ಮಾಡಲಿ, 15,000 ಕೋಟಿ ಮಾಡಲಿ, ದಿವ್ಸಕ್ಕೆ ಬೇಕಾದರೆ 20,000 ಕೋಟಿ ಇನ್ಕಮ್ ಬರಲಿ, ನಮ್ಗೆ ಏನು ಬೇಜಾರಿಲ್ಲ.
ಹ್ಞೂ ಸರ್. ಹ್ಞೂ ಹ್ಞೂ.
ಆದರೆ ಇಂಥ ಪರಿಸ್ಥಿತಿ ಮಾಡಬಾರ್ದು ರೀ.
ಹೌದು ಸರ್, ಸರ್.
ಆದಷ್ಟು ಬೇಗ ಒಂದು ಅವರನ್ನು ಒಂದು ಅವರು ಇವರು ಅಪರಾಧಿ ಅಲ್ಲದಿದ್ದರೆ ನಮಗೆ ಬೇಜಾರಿಲ್ಲ.
ಹ್ಞೂ. ಹೌದು ಸರ್, ಹೌದು. ನಾವು ಅಪರಾಧಿ ಯಾರಂತ ಕಂಡುಹಿಡಿಬೇಕು ಸರ್.
ಆದರೆ ಆ ಬಾಡಿಗಳು ಯಾರು
ಅಪರಾಧಿ ಯಾರಂತ ಕಂಡುಹಿಡಿಬೇಕು ಸರ್. ಕಂಡುಹಿಡಿದು ಸ್ವಲ್ಪ ಜನತೆ ಮುಂದೆ ಪ್ರೂವ್ ಮಾಡ್ಕೊಂಡ್ರೆ ಆಯ್ತು ಸರ್.
ಅಷ್ಟೇ ಅಷ್ಟೇ, ನಾವು ಅವರೇ ಅಪರಾಧಿ ಆಗ್ಬೇಕಂತ ನಾವು ಹೇಳುವುದಿಲ್ಲ.
ಹ್ಞೂ ಸರ್.
ಅಥವಾ ಅವರು ಇನ್ನೊಬ್ರು ಯಾರು ಇಲ್ಲ, ಅವರೆಲ್ಲ ಅವ್ರದ್ದೆಲ್ಲ ಹೆಸರೆಲ್ಲ ಉಂಟಲ್ಲ, ಅವ್ರು ಅಪರಾಧಿಗಳೇ ಆಗೋದು ಬೇಡ ಬೇಕಾದರೆ.
ಹ್ಞೂ ಸರ್. ಹ್ಞೂ ಸರ್.
ಅದು ಹೂತಿಟ್ಟ ಬಾಡಿಯನ್ನು ತೆಗಿತಾರೆ ಅಂತ ಹೇಳಿದ್ರೆ ಅದಕ್ಕೂ ಸಪೋರ್ಟ್ ಕೊಡ್ಲಿಕ್ಕೆ ಬರೋದಿಲ್ಲಲ್ಲ. ನಿನ್ನೆ ನೋಡಿ ಅವರು ಲಾಯರ್ ಮತ್ತೆ ಇವರು ಬಾಡಿ ತೋರಿಸ್ತಾರೆ ಅಂತೇಳಿ ಬಂದವರು, ಅವರಿಗೂ ಅರ್ಧ ಗಂಟೆ ಒಂದು ಗಂಟೆ ಅಲ್ಲಿ ರೋಡ್ ಸೈಡ್ ಕಾಯಿಸಿದ್ರು.
ಮತ್ತೆ ಹೌದು ಸರ್, ಹೌದು.
ಒಂದು ವೇಳೆ ಏನಾದರೂ ಗಾಡಿ ಆಕ್ಸಿಡೆಂಟು ಏನಾದರೂ ಮಾಡಿದರೆ ಇಬ್ಬರೂ ಇಲ್ಲ,
ಹೌದು ಸರ್. ಇಬ್ಬರು ಇಲ್ಲ ಸರ್, ಸಾಕ್ಷಿನೂ ಇಲ್ಲ ಮತ್ತು ವಕೀಲರು ಇಲ್ಲ ಸರ್.
ಮತ್ತೆ ಅವರು ತೋರ್ಸ್ಲಿಕ್ಕೆ ಬಂದವರು ಇಲ್ಲ, ಇದೂ ಇಲ್ಲ, ಸಾಕ್ಷಿನೂ ಇಲ್ಲ, ಲಾಯರ್ ಇಲ್ಲ.
ಹ್ಞೂ.
ಒಂದು ವೇಳೆ ಅವರು ಬ್ಯಾಂಗ್ಳೂರಿಗೆ ಹೋಗಬೇಕು, 4 ಸಲ ಆಚೆ ಈಚೆ ಹೋಗಿ ಬರುವಾಗ ಅವರಿಗೆ ಇನ್ನು safe danger
danger sir, danger ಐತೆ ಸರ್. ಇರೋದು ಒಬ್ಬ ಸಾಕ್ಷಿನ.
ಡೇಂಜರ್. ಯಾಕಂತ ಹೇಳಿದರೆ ಇನ್ನು ಅವರು ಎಸ್ಕಾರ್ಟ್ ಗಾಡಿಯೇ ತಗೊಂಡು ತಿರುಗಬೇಕು. ಸಾಧಾರಣ ನಮ್ಮ PM Modi ಅವ್ರು ತಗೊಂಡು ತಿರುಗಿದಾಗೆ ತಿರುಗಬೇಕಾಗ್ತದೆ.
ಹೌದು ಸರ್, ಹೌದು ಸರ್.
ಇಲ್ಲ ಇದು ತುಂಬ ಕಷ್ಟ ಉಂಟು.
ಅಷ್ಟೊಂದು ಘಟನೆ ನಡೀತಾ ಉಂಟು ಸರ್ ಅಲ್ಲಿ.
ಹೌದು, ನೋಡಿದೆ ನಾನು ಲೈವ್ ಆಗಿ ನೋಡಿದೆ.
ಹ್ಞೂ
ಗಾಡಿಯಲ್ಲಿ ನಿಲ್ಲಿಸಿದ್ದಾರೆ, ಒಂದು ಗಾಡಿ ಹತ್ತಿರದಿಂದ ಪಾಸ್ ಆಯಿತು, ಬಿಳಿ ಗಾಡಿ.
ಹ್ಞೂ ಸರ್. ಹೌದು ಸರ್, ಹೌದು ಹೌದು ಹೌದು.
ಇವರು ಹತ್ತಿರದಿಂದ ಗಾಡಿಯಿಂದ ಪಾಸ್ ಆಯಿತು. ಹಾಗೆ ನೋಡ್ತಾ ನೋಡ್ತಾ ಅವರು Darmasthala ದಿಂದ ಮಂಗಳೂರಿಗೆ ಬರಬೇಕು, ಮಂಗಳೂರಿಂದ ಬೆಂಗಳೂರಿಗೆ ಹೋಗಬೇಕು.
ಹೌದು ಸರ್, ಹೌದು.
ರೋಡಲ್ಲಿ ಏನಾದರೂ ಹೆಚ್ಚು ಕಡಿಮೆ ಮಾಡಿದರೆ ಯಾರು ಜವಾಬ್ದಾರಿ?
ಹ್ಞೂ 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 ಹ್ಞೂ.
ಒಂದು ಗಾಡಿ ಒಂದು ತಾಗಿದ್ರೆ ಆಯ್ತಲ್ಲ, ಬರ್ರಿ ಸತ್ತೋದ್ರೆ ಮತ್ತೇನು ಪುನಃ ಬರ್ತಾರೆ ಯಾವುದೇ ಜನ ಆಗಲಿ, ಅವ್ರು ಕಳ್ಳನೇ ಆಗಲಿ ಸಾಚನೇ ಆಗಲಿ,
ಬರಲ್ಲ ಸರ್, ಬರಲ್ಲ ಬರಲ್ಲ. ಹ್ಞೂ ಹ್ಞೂ ಸರ್, ಹೌದು ಹೌದು ಹೌದು.
ಒಂದು ಸಲ ಹೆಣ ಬಿದ್ದರೆ ಮತ್ತೆ ಅವನು ಏನು ಮಾಡಿದ್ರು ಬರ್ಲಿಕ್ಕೆ ಉಂಟಾ?
ಅದು ಇರೋ ಒಂದು ಸಾಕ್ಷಿ ಕಳ್ಕೊಂಡು ಮತ್ತೆ ಇನ್ನು ಯಾರು ಬರಲ್ಲ ಸರ್ ಸಾಕ್ಷಿ ಹೇಳಕ್ಕೆ. ಗೊತ್ತಿದ್ದರ ಸಮೇತ ಬರಲ್ಲ ಸರ್ ಸಾಕ್ಷಿ ಹೇಳಕ್ಕೆ.
ಯಾಕೆ ಸರ್, ಯಾಕೆ ನಮ್ಮ ಈ ರೀತಿ ಎಲ್ಲ ಮಾಡ್ತದೆ ಅಂತೇಳಿ ನಮಗೆ ಗೊತ್ತೇ ಆಗೋದಿಲ್ಲ ರೀ.
ಅಲ್ಲ ಸರ್.
ಹೊಟ್ಟೆಗೆ ಅನ್ನ ತಿಂತಾರ ಅಲ್ಲ ಇವರು, ಏನು ಸಾಯುವಾಗ ಏನು ಕೋಟಿಗಟ್ಟಲೆ 15,000 ಕೋಟಿ ಅಲ್ಲ 1,000 ಕೋಟಿ ಕೊಟ್ಟರು ಇವ್ರು ಸಾಯುವಾಗ ತಗೊಂಡು ಹೋಗ್ತಾರಾ?
ಹ್ಞೂ
ಯಾರು ತಗೊಂಡು ಹೋಗುದಿಲ್ಲ ಅಂಥದ್ರಲ್ಲಿ.
ತಗೊಂಡು ಹೋದೆ ಅಲ್ಲ ಸರ್.
ಏನು ಮಾಡ್ಬೇಕ್ರಿ?
ಹ್ಞೂ
ನಾನು ಮೊನ್ನೆ ನಿಜವಾಗ್ಲೂ ನನಗೆ ನೋಡಿ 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 ಬೇಜಾರಾಗಿ ಒಂದ್ಸಲ ಹೋಗಿ ಲೈವ್ ಆಗಿ ಮಾತಾಡಿ ಬರ್ಬೇಕಂತೇಳಿ ಹೋದೆ ನಾನು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಎಲ್ಲಿಗೆ?
ಹ್ಞೂ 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 ಹ್ಞೂ
ಧರ್ಮಸ್ಥಳಕ್ಕೆ. ಧರ್ಮಸ್ಥಳದ್ದು ದ್ವಾರ ಉಂಟಲ್ಲ, ಅಲ್ಲಿ ತನಕ ಹೋದೆ ನಾನು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಅಲ್ಲಿ ತನಕ ಹೋಗಿ ನನ್ನ ಹತ್ರ ಯಾರ ಹತ್ರ ಕೇಳುದು ಸೌಜನ್ಯ ಮನೆಗೆ ಹೋಗ್ಲಿಕ್ಕೆ, ಯಾರ ಹತ್ರ ಕೇಳಲಿಕ್ಕೂ ನನಗೆ ಹೆದರಿಕೆ
ಹ್ಞೂ ಸರ್. ಹ್ಞೂ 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 ಹೌದು ಸರ್, ಹೌದು. ಮತ್ತೆ ಆಮೇಲೆ ಅವ್ರ ಕಡೆ ಇರ್ಬೋದಲ್ಲ ಸರ್, ಮತ್ತೆ ಕರ್ಕೊಂಡೋಗಿ ನಾವು ಸೌಜನ್ಯ ಕಡೆ ಅವ್ರ ಮನೆ ಕಡೆ ನೋಡ್ಕೊಂಡ್ ಬರ್ಬೇಕಂದ್ರೆ ಅವ್ರು ಮತ್ತೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ.
ಹೆದರಿಕೆ. ಹೌದು, ಏನಾದರೂ ಹೆಚ್ಚು ಕಡಿಮೆ ಮಾಡ್ತಾರೆ ಅಂತ ನನಗೆ. ನಾನು ಬೈಕಲ್ಲಿ ಹೋದೆ, ಬೈಕಲ್ಲಿ ಹೋಗಿ ನೋಡಿದೆ, ಯಾರ ಹತ್ರ ಕೇಳಲಿಕ್ಕೂ ನನಗೆ ಹೆದರಿಕೆ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಹೆದರಿಕೆ ಅಂದರೆ ಯಾರಾದರೂ ಹೆಚ್ಚು ಕಡಿಮೆ ಮಾಡಿದರೆ ಕೇಳೋರಿಲ್ಲಲ್ಲ ಅಂತ ಹೋದೆ ಹೋದೆ ಸಾಧಾರಣ ಒಂದು 10:30 11 ಗಂಟೆಯಿಂದ 12:30 ತನಕ ಅಲ್ಲಿಂದ ಅಲ್ಲಿಯೇ ತಿರುಗಿದೆ.
ಸರ್, ತಮ್ದು ಯಾವ ಹ್ಞೂ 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 ಸರ್. ಹ್ಞೂ
ನನಗೆ ಹೇಗೆ ಹೇಗೆ ಹೋಗುದು, ಹೇಗೆ ಮಾತಾಡೋದು ಅಂತೇಳಿ, ಯಾರ ಹತ್ರ ಕೇಳೋದು ಅಂತೇಳಿ, ಯಾರ ಹತ್ರ ಕೇಳಲಿಕ್ಕೂ ಧೈರ್ಯ ಇಲ್ಲ.
ಹ್ಞೂ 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 ಹ್ಞೂ
ಮತ್ತೆ ಒಂದು ಹೋಟ್ಲಿಗೆ ಹೋಗಿ ಮೆಲ್ಲ ಕೇಳಿದೆ ಅವ್ರ ಹತ್ರ, ಹೇಗೆ ಇವರ ಮನೆಗೆ ಹೋಗ್ಲಿಕ್ಕೆ ದಾರಿಯಲ್ಲಿ ಹಾಗೆ ಏನೇನೋ ಮಾಡ್ಕೊಂಡು ನಾನು ಹೋಗಿ ಮಾತಾಡಿ, ಸೌಜನ್ಯ ಅವ್ರ ಮನೆಗೆ ಹೋಗಿ ಮಾತಾಡಿ, ಹಾಗೆ ಅಲ್ಲಿಂದ ತಿಮ್ಮರೋಡಿ ಅವ್ರ ಹತ್ರ ಸಹ ಮಾತಾಡಿ, ಹೀಗೆ ನನಗೇನು ನನಗಿಂದ ಸಜೆಷನ್ ಕೊಡ್ಲಿಕ್ಕೆ ಆಗುದಿಲ್ಲ, ಆದರೂ ಒಂದು ಲೈವ್ ಆಗಿ ಒಂದು ಮಾತಾಡಿ ಬರುವ ಅಂತ ಒಂದು ಭಾವನೆಯಲ್ಲಿ ಹೋದೆ.
ಹ್ಞೂ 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 ಸರ್, ಪ್ರೋತ್ಸಾಹ ಕೊಟ್ಟರೆ ಸ್ವಲ್ಪ ಕೆಲಸ ಜಾಸ್ತಿ ಮಾಡೋಕ್ಕಾಗುತ್ತೆ ಸರ್ ನಮಗೆ.
ಹೌದು, ಅಷ್ಟೇ ಒಂದು ಮಾತಾಡಿ ಬರುವ ಅಂತೇಳಿ ಹೋದೆ.
ಹ್ಞೂ
ನನಗೆ ತುಂಬ ಬೇಜಾರಾಯಿತು.
ಹ್ಞೂ ಹ್ಞೂ
ಇಲ್ಲೂ ನನಗೆ ಈ ರೀತಿ ನಾನೊಂದು ಇವರೊಂದು ಅನಾಮಿಕದವರು ಇದು ತಂದು ತಲೆಬುರುಡೆ ತಂದು ಸಾಕ್ಷಿ ಕೊಟ್ಟರು ಇವರು ಇದು ಮಾಡದಿದ್ರೆ ಬೇರೆ ಯಾವುದೇ ಕೇಸಲ್ಲಿ ಆದರೆ ಈ ರೀತಿ ಮಾಡ್ತಾರೆ ಇವರು ಪೊಲೀಸ್ನವರು.
ಅಲ್ಲ ಸರ್, ಅಲ್ಲ ಸರ್, ಇಷ್ಟು ದಿನ ದೊಡ್ಡ ದೊಡ್ಡ ಮಾಧ್ಯಮದವರೆಲ್ಲ ಸಾಕ್ಷಿಯಲ್ಲಿ ಗಿಳಿಯರ್ ಸಾರು ಪ್ರತಿಯೊಬ್ಬರು ಸಾಕ್ಷಿಯಲ್ಲಿದೆ ಸಾಕ್ಷಿಯಲ್ಲಿದೆ ಸರ್. ಇಲ್ಲಿ ಜೀವಂತವಾಗಿ ಸಾಕ್ಷಿ ಬಂದಿದೆ.
ಹೌದು,
ನಾನು ಆ ಡೆಡ್ ಬಾಡಿ ಸಮೇತ ತಗೊಂಡ್ ಬಂದಿದ್ದಪ್ಪ ಮೂಳೆ.
ಒಂದು ಬಾರಿ ತಗೊಂಡು ಬಂದು ಕೊಟ್ಟಿದ್ದಾರೆ. ಅವರ ಧೈರ್ಯಕ್ಕೆ ಮೆಚ್ಚಬೇಕ್ರಿ.
ಮೆಚ್ಬೇಕು ಸರ್, ಮೆಚ್ಬೇಕು.
ಇಷ್ಟುವರೆಗೆ ಪಾಪ 11 ವರ್ಷದಿಂದ ಅವರು ಎಲ್ಲೋ ಇದ್ದು ಪಾಪ, ಇವತ್ತು ಅವರು ಸಾಕ್ಷಿ ತಂದ ಪರಿಸ್ಥಿತಿಯಲ್ಲಿ ಬಂದಿದೆ.
ಹ್ಞೂ
ಈಗ ಸಪೋರ್ಟ್ ಕೊಡ್ಬೋದು ಅಂತೇಳಿ ಬಂದವರು ಇವತ್ತು ಅವರಿಗೆ ಪರಿಸ್ಥಿತಿ ಇನ್ನೂ ಡೇಂಜರ್ ಉಂಟು.
ಹೌದು ಸರ್, ಡೇಂಜರ್ ಉಂಟು ಸರ್, ಡೇಂಜರ್ ಉಂಟು.
ಹಾಗಾದ್ರೆ ಈ ರೀತಿ ಮಾಡಿದ್ರೆ ಮುಂದಿನ ಪೀಳಿಗೆ ಹೇಗೆ ಆಗ್ಬೋದು ಧರ್ಮಸ್ಥಳದಲ್ಲಿ?
ಅದೇ ಸರ್, ಅದೇ ಅದ್ರ ಬಗ್ಗೆ ಅಲ್ಲ ಸರ್, ಇದ್ರ ಬಗ್ಗೆ ನಾವು ಅವೇರ್ನೆಸ್ ಮೂಡಿಸ್ತಾ ಇದ್ರೆ ನಮ್ಮ ಚಾನಲ್ನಾಗೆ ಸರ್ ನಿನ್ನೆನೇ ಒಂದು 116 ವಿಡಿಯೋನ ಡಿಲೆಕ್ಟ್ ಮಾಡಿ ಕೋರ್ಟ್ ಆರ್ಡರ್ ಅಂತ ತಂದಿದೆ ಸರ್.
ಏನು ಮಾಡೋದು? ಹಾಂ,
ಸರ್ ನಾವು ಇದೇ ಥರನೇ ಮಾತಾಡಿ ಹಾಕ್ತೀರಾ ಸರ್ ಇವಾಗ?
ಹೌದು, ನೋಡ್ತಾ ಇದ್ದೇನೆ ನಾನು ನಿಮ್ಮ ಡೈಲಿ ವಿಡಿಯೋ ಎಲ್ಲ ಬರೋದು ನಾನು ನೋಡ್ತಾ ಇದ್ದೇನೆ, ಡೈಲಿ ನಾನು ನೋಡ್ತಾ ಇದ್ದೇನೆ.
ಹ್ಞೂ ಸರ್, ಹ್ಞೂ ಸರ್,
ಈಗ ನೋಡಿ ಇವ್ರೀಗ ಪಾಪ ನಮ್ಮ ಲಾಯರ್ ಜಗದೀಶ್
ಹೌದು ಸರ್, ಹೌದು.
ಅವರು ತುಂಬ ಫಾಲೋ ಮಾಡ್ತಿದ್ದಾರೆ. ಅನನ್ಯ ಭಟ್ರ ಇದು ಕೇಸು ಮೇಲೆ ಬಿದ್ದ ನಂತರ ಅವರು ತುಂಬ ಫಾಲೋ ಮಾಡ್ತಿದ್ದಾರೆ.
ಹ್ಞೂ ಸರ್,
ಅವ್ರದ್ದು ಒಂದು ಎರಡು ವಿಡಿಯೋ ಬಂದರೆ ಒಂದು ವಿಡಿಯೋ ಡಿಲೀಟ್ ಆಗ್ತದೆ.
ಹೌದು ಸರ್. ಅದಕ್ಕೆ ಅವರು ಈಗ ಸರ್ ಶಬ್ದ ಮಾಡಿದ್ದಾರೆ. ಈಗ ನೀವು ಎಷ್ಟು ವಿಡಿಯೋ ಡಿಲೆಕ್ಟ್ ಮಾಡ್ತೀರಾ ಡಿಲೆಕ್ಟ್ ಮಾಡಿ, ನಾನು ಮಾತಾಡ್ತಾ ಅದು ಯಾಕಂದ್ರೆ ಸತ್ಯ ಸರ್ ಮಾತಾಡ್ತಾರೆ, ಅವ್ರು ಯಾರು ಸುಳ್ಳು ಮಾತಾಡ್ತಾ ಇಲ್ಲ.
ಹಾಂ, ಯಾರು ನೋಡಿ ಸಮೀರ್ ಬಂದರು ಅವ್ರ ವಿಡಿಯೋ ಡಿಲೀಟು, ಇವ್ರು ಬಂದರು ಇವ್ರ ವಿಡಿಯೋ ಡಿಲೀಟು.
ಹ್ಞೂ
ಯಾಕೆ ಮಾಡಬೇಕು? ನಿಮಗೆ ಅದು ತಪ್ಪು ಮಾಡಲಿಲ್ಲದಿದ್ದರೆ 15,000 ಕೋಟಿ 3,000 ಕೋಟಿ ಗೌರ್ಮೆಂಟಿಗೆ ಕೇಸು ಮುಚ್ಚಿ ಹಾಕಿ ಮಾತೆತ್ತಬೇಡಿ ಅಂತೇಳಿ 3,000 ಕೋಟಿ ಡಿಮಾಂಡು.
ಹ್ಞೂ ಹ್ಞೂ ಹೌದು ಸರ್, ತಪ್ಪು ಮಾತಾಡ. ಹ್ಞೂ
ಕೊಡ್ತೇವೆ ಅಂತೇಳಿ.
ಅದೆಲ್ಲ ದುಡ್ಡಿನ ಬಗ್ಗೆ ನಮಗೆ ಗೊತ್ತಿಲ್ಲ ಸರ್, ದುಡ್ಡಿನ ಬಗ್ಗೆ ಮಾತಾಡಬಾರ್ದು.
ಏನಿದು?
ಯಾಕಂದ್ರೆ ನಮ್ಗೆ ಗೊತ್ತಿರೋ ಮಾಹಿತಿ ಮಾತ್ರ ಹೇಳ್ಬೇಕು ಸರ್. ನಮ್ಗೆ ಗೊತ್ತಿಲ್ಲ ದುಡ್ಡು ಇಸ್ಕೊಂಡಿದಾರೋ ಬಿಟ್ಟಿದಾರೋ ಸರ್ಕಾರದವ್ರು, ಗೊತ್ತಿಲ್ಲ ಅದ್ರ ಬಗ್ಗೆ.
ಅಲ್ಲ, ಆದರೂ ಈ ಸಲ ಎಲ್ಲ ಈ ರೀತಿ ಎಲ್ಲ ಮಾಡಿ ನಾವು ಮುಂದಿನ ಈ ರೀತಿ ಮಾಡಿದರೆ ಮುಂದಿನ ಪೀಳಿಗೆ ಹೇಗೆ ದಿನ ಕಳೆಯೋದು?
ಭಾಳ ಕಷ್ಟ ಇದೆ ಸರ್, ಭಾಳ ಕಷ್ಟ ಇದೆ. ಧ್ವನಿ ಅಲ್ಲ ಸರ್.
ಏನು ನಾವು 6 ಕೋಟಿ ಕನ್ನಡಿಗರು, 6 ಕೋಟಿ 7 ಕೋಟಿ ಜನ ಇದ್ದಾರೆ ಕರ್ನಾಟಕದಲ್ಲಿ.
ಹೌದು ಸರ್,
ಒಂದು ಫ್ಯಾಮಿಲಿಗೆ ಹೆದರಿ ನಾವು ಜೀವನ ಕಳೆಯುವ ಪರಿಸ್ಥಿತಿ ಬಂತಲ್ಲ.
ಇದೆ ಸರ್ ನಮ್ಮ ಆಗ್ತಿರೋ ಸಮಸ್ಯೆ.
ನಮ್ಮ ಇವ್ರಿಗಿಂತ ಉತ್ತರ ಕೊರಿಯಾ ಇವರಿದ್ದಲ್ಲ ಪ್ರೆಸಿಡೆಂಟು, ಅವನಾಗ್ಬೋದು.
ಚಿಂಗ್ಪಿಂಗ್
ಹಾಂ, ನಾವು ಉತ್ತರ ಕೊರಿಯಾದಲ್ಲಿದ್ದೇವಾ?
ಹಾಗೆ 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 ಅನ್ಕೊಳ್ಳಿ ಸರ್. ಈಗ ನಮ್ಮ ವಿಡಿಯೋನ ಡಿಲೆಕ್ಟ್ ಮಾಡೋದಕ್ಕೆ, ನಮ್ಮ ಮೇಲೆ ಇಷ್ಟೊಂದು ದಬ್ಬಾಳಿಕೆ ಮಾಡೋದಕ್ಕೆ ನಾವು ಉತ್ತರ ಕೊರಿಯಾದಾಗ ಇದ್ದಂಗೆ ಇದೆ ಸರ್, ಇಂಡಿಯಾದಾಗ ಇದ್ದಂಗಿಲ್ಲ.
ಅಲ್ಲ, ನಾವು ಉತ್ತರ ಕೊರಿಯಾದ್ದು ನಾವು ಕೇಳ್ತಾ ಇದ್ದೇವೆ, ಬೈಕ್ ಇದರಲ್ಲಿ ಮೊಬೈಲಲ್ಲಿ ಬರ್ತದೆ ಕೇಳ್ತೇವೆ.
ಹ್ಮ್
ಅವನು ಒಂದು ಚಪ್ಪು, ಅವನ ಅಪ್ಪ ತೀರು ಹೋದರೆ ಅವನ ಅಪ್ಪ ತೀರು ಹೋದ ದಿವಸಕ್ಕೆ ಎಲ್ಲ ಅಳ್ಬೇಕಂತೆ ಅಂತ ಗೌರ್ಮೆಂಟ್ ರೂಲ್ಸ್ ಇದ್ದಾರೆ ಅವ್ರದ್ದು.
ಹ್ಮ್ ಹ್ಮ್
ಅಂಥ ಪರಿಸ್ಥಿತಿ ಇವ್ರ ಸರ್ಕಾರ ಮುಂದಿನ ಕಾಲದಲ್ಲಿ ಈ ಕೇಸಿಗೆ ಅಂತ್ಯವೊಂದು ಬಾರದಿದ್ರೆ ನಾವು ಅದೇ ಪರಿಸ್ಥಿತಿಯಲ್ಲಿ ಬರಬೇಕಾಗ್ತದಂತ.
ಹೌದು ಸರ್, ಅದೀಗ ಗೊತ್ತಾಗ್ತಾ ಇಲ್ಲ ಸರ್, ಬರ್ಬೇಕಾಗುತ್ತೆ ಸರ್. ಮತ್ತೆ ಈಗ ನೋಡಿ, ಸರ್ಕಾರ ಸಮೇತ ನಮಗೆ ನಮ್ಮ ಸರ್ಕಾರದವರು ಈಗ ನೋಡಿ ಸ್ವಲ್ಪ ಆದ್ರೂ ಭದ್ರತೆ ಕೊಟ್ಟ ಬಂದಿರತಕ್ಕಂಥ ಸಾಕ್ಷಿಗಾದ್ರೂ ಭದ್ರತೆ ಇಲ್ಲ.
ಹಾಂ ಹಾಂ,
ಹೇಳಿದ್ರೆ ನಾವು ನಿಷ್ಠುರ ಆಗ್ತೀವಿ ಸರ್ ನಾವು.
ನಾವು ಮುಂದಿನ ಪರಿಸ್ಥಿತಿಯಲ್ಲಿ ನಾವು ನಮ್ಮ ಮುಂದಿನ ಪೀಳಿಗೆ ಉಂಟಲ್ವಾ, ಉತ್ತರ ಕೊರಿಯಾದ ಪರಿಸ್ಥಿತಿಯಲ್ಲೇ ಬರ್ತೇವಾ ಅಂತ ನನಗೆ ಈ ರೀತಿ ನೋಡುವಾಗ, ಪರಿಸ್ಥಿತಿ ನೋಡುವಾಗ ಬರ್ತದೆ ಮನಸ್ಸಿಗೆ.
ಹೌದು ಸರ್, ಹೌದು ಸರ್, ಹೌದು ಸರ್. ಸರ್ ತಮ್ದು ಯಾವ ಊರು ಸರ್?
ಏನು ಮಾಡೋದು?
ತಮ್ದು ಯಾವ ಊರು ಸರ್ ತಮ್ಮದು?
ನಮ್ಮದು ಕಾರ್ಕಳ.
ಕಾರ್ಕಳನಾ? ತಮ್ಮ ಹೆಸರು ಸರ್?
ಹಾಂ,
ತಮ್ಮ ಹೆಸರು ಸರ್?
ಹರಿದಾಸ್.
ಹರಿದಾಸ.
ಹಾಂ
ನೋಡಿ ಸರ್, ಪಾಪ ಎಲ್ಲೆಲ್ಲೋ ಇಂದ ಫೋನ್ ಮಾಡ್ತೀರಿ ಸರ್. ನಾವ್ಯಾರು ನೀವ್ಯಾರು, ಬಟ್ ಒಂದು ಸೌಜನ್ಯ ಶಕ್ತಿಯಿಂದ ಎಲ್ಲರನ್ನೂ ಒಗ್ಗೂಡ್ತಾ ಸರ್ ಇಡೀ ನಮ್ಮ ರಾಜ್ಯದ.
ಹಾಂ, ಅಲ್ವಾ, ನಿಮ್ಮೂರು ಯಾವುದು ಸರ್?
ಸರ್ ನಮ್ ಇಲ್ಲ ಸರ್, ಚಿತ್ರದುರ್ಗ ನಮ್ಮದು.
ಬೆಂಗಳೂರಾ? ಚಿತ್ರದುರ್ಗ ನೋಡಿ.
ಹ್ಞೂ ಉತ್ತರ ಸರ್ ನಮಗೆ ಗೊತ್ತಿಲ್ಲ ಸರ್.
ಹಾಂ, ಏನು ಮಾಡಬೇಕು ರೀ?
ನೀವನ್ನ ಸೌಜನ್ಯ ಮನೆಗೆ ತಿಮ್ಮರೋಡಿ ಸರ್, ನಾವೆಲ್ಲ ಭೇಟಿಯಾಗಿ ಬಂದಿವಿ. ನಾವು ಸತ್ಯನೇ ಹೇಳ್ಬೇಕು, ನಮಗೆ ಅವ್ರ ಮನೆ ಸಮೇತ ನೋಡಿಲ್ಲ, ಮನೆ ಸಮೇತ ಹೋಗಿಲ್ಲ, ಯಾರ ಮನೆಗೂ ಹೋಗಿಲ್ಲ ಸರ್. ನಾವು ಬರೀ ಯೂಟ್ಯೂಬಲ್ಲಿ ನೋಡ್ಕೊಂಡು ನಾವೊಂದು ಧ್ವನಿ ಎತ್ತಬೇಕಲ್ವಾ, ಈ ಥರ ಇದೆಯಲ್ಲ ನಮ್ಮ ಕಡೆ ಸಪೋರ್ಟ್ ತಗೊಂಡು ಆದ್ಮೇಲೆ ನಾವು ತಿಮ್ಮರೋಡಿ ಸರ್ ಹೋಗ್ಬೇಕಂತ ನಮ್ಮ ಒಂದು ಉದ್ದೇಶ.
ಹಾಂ, ಮತ್ತೆ ಹೌದು, ಆದರೆ ಪರಿಸ್ಥಿತಿ ಯಾವ ರೀತಿ ನಾವು ಅಲ್ಲ, ನಾವು ವರ್ಷ ವರ್ಷ ಅಲ್ಲಿ ದೀಪೋತ್ಸವಕ್ಕೆಲ್ಲ ಹೋಗ್ತಿದ್ದೇವೆ, ಲಕ್ಷ ದೀಪೋತ್ಸವಕ್ಕೆ.
ಹ್ಞೂ ಹ್ಞೂ ಹ್ಞೂ
ಈಗ ಮನಸ್ಸೇ ಮುರಿದು ಹೋಗಿದೆ, ಮನಸ್ಸೇ ಮುರಿದು ಹೋಗಿದೆ ರೀ.
ಎಲ್ಲರದ್ದು ಅಷ್ಟೇ ಸರ್, ಎಲ್ಲರೂ ಹಂಗೆ ಅಂತಾರೆ ಸರ್. ನಾನು ಧರ್ಮಸ್ಥಳಕ್ಕೆ ಹೋಗೋದೇ ಇಲ್ಲ, ಈ ಥರ ನಡೀತಿದೆ, ನಮ್ಗೆ ಗೊತ್ತೇ ಇಲ್ಲ ಅಂತ ಸರ್. ಉತ್ತರ ಕನ್ನಡದಾಗ ಭಾಳಷ್ಟು ಗೊತ್ತೇ ಇಲ್ಲ ಸರ್ ಇತ್ಲಾಗೆ.
ಉತ್ತರ ಕೊರಿಯಾದ್ದು ಅವನಾದ್ರೂ ಆಗ್ಬೋದು ಮಾರ್ರೆ, ಆ ಚಿಂಪಿಂಗ್ ಅವನ ಹೆಸರು ಎಂತದ ಉಂಟು ನಂಗೆ ನೆನಪು ಬರುವುದಿಲ್ಲ. ಆದರೆ ಅವನಾದ್ರೂ ಆಗ್ಬೋದು ಮಾರ್ರೆ, ಇವನಲ್ಲ ಮಾರ್ರೆ.
ಸಿಂಪಿನ್ ಸಿಂಪಿನ್ ಸರ್.
ಏನಿದು? ಒಂದು ಫಿನಿಶಿಂಗ್ ಹಂತಕ್ಕೆ ಬರುವಾಗ ಫಿನಿಶಿಂಗ್ ಮಾಡುವ ಏನೇ ಮಾಡಲಿ, ಅವ್ರು ತಪ್ಪು ಮಾಡಲಿಲ್ಲ, ಬೇಡ ಬಿಡಿ. ಆದರೆ ಒಂದು ಅದಕ್ಕೊಂದು ಎನ್ಕ್ವೈರಿ ಮಾಡಿ.
ಹ್ಞೂ.
ಎಂಕ್ವೈರಿ ಮಾಡಿ ಯಾರಿದ್ದಾರೆ ಯಾರಿಲ್ಲ.
ಹೌದು, ಯಾರ್ಯಾರು ನಮ್ಮ ರಾಜಕೀಯನ ಈ ಮುಂದಿನ ಪೀಳಿಗೆ ಇದೇ ರೀತಿ ರಾಜಕೀಯ ಮಾಡ್ತಾ ಹೋದ್ರೆ ಆ DK Shivakumar ಮೊನ್ನೆ ಹೇಳ್ತಾರೆ, ನಮ್ಮಂತ ಸಾವಿರ DK ಶಿವಕುಮಾರ್ಗಳು ನಿಮ್ಮ ಬೆನ್ನಿಗೆ ನಿಲ್ತಾರೆ ಅಂತ ಹೇಳ್ತಾರೆ.
ಹ್ಞೂ ಅಲ್ಲ ಸರ್, ನಾವು ಕೂಡ ವೀರೇಂದ್ರ ಹೆಗ್ಗಡೆ ಬೆನ್ನಿಗೆ ನಿಂತ್ಕೊಂಬನು, ಬಟ್ ನಮಗೆ ನ್ಯಾಯ ಕೊಡಿಸ್ಬೇಕಲ್ವಾ?
ಅಷ್ಟೇ ಅಲ್ವಾ, ನಾವು ಸಹ ನಿಲ್ತೇವೆ.
ಅವರೆಲ್ಲ ಯಾರಿದ್ದಾರೆ ಯಾರಿಲ್ಲ ಅದೊಂದು ಕೊಟ್ಬಿಟ್ಟು ನಾವು ನಿಂತ್ಕೊಂತೀವಿ ಸರ್. ನಾವು ವಿರುದ್ಧವಾಗಿಲ್ಲ, ನಾವು ಧರ್ಮಸ್ಥಳದ ವಿರುದ್ಧವಾಗಿಲ್ಲ, ಅಧಿಕಾರಿಗಳ ವಿರುದ್ಧವಾಗಿಲ್ಲ.
ಮತ್ತೆ
ನ್ಯಾಯ ಬೇಕು ಸರ್ ನಮ್ಗೆ ಅಷ್ಟೇ.
ರಾಜಕೀಯ ಗೌರ್ಮೆಂಟ್ ಅವರೇ ಆ ರೀತಿ ಹೇಳಿದ್ರೆ ನಾವು ಇಲ್ಲಿ ಮುಂದಕ್ಕೆ ಯಾರ ಹತ್ರ ಕೇಳಬೇಕು ಪರಿಸ್ಥಿತಿ?
ಅದೇ ಸರ್ ಬಂದಿರೋದು ಈಗ ನಮ್ದು ವ್ಯಥೆ ಎಲ್ಲ ಅದೇ ಸರ್ ಬಂದಿರೋದು.
ಮುಂದಿನ ಪೀಳಿಗೆ, ಈಗ ಮುಂದಿನ ಪೀಳಿಗೆ ಮಕ್ಕಳು ಮುಂದಿನ ಜೀವನ ಹೇಗೆ ಮಾಡಬೇಕು ಇದೇ ರೀತಿ ಮುಂದುವರೆದ್ರೆ?
ಭಾಳ ಕಷ್ಟ ಇದೆ ಸರ್, ಭಾಳ ಕಷ್ಟ ಇದೆ. ಅದಕ್ಕೋಸ್ಕರ ಸರ್ ನಾವೆಲ್ಲ ಹೋರಾಟಕ್ಕೆ ನಿಂತ್ಕೊಂಡಿರೋದು. ನಮಗೆ ಗೊತ್ತಿಲ್ಲ ಸರ್ ನಾವು.
7 ಕೋಟಿ ಕನ್ನಡಿಗರಿಗೆ, 7 ಕೋಟಿ ಕನ್ನಡಿಗರಿಗೆ ಮಣ್ಣು ತಿನ್ನಿಸ್ತಾರಲ್ಲ ಆವಾಗ ಒಂದು ಫ್ಯಾಮಿಲಿ.
ಹೌದು ಸರ್, ಹೌದು, ಸತ್ಯ ಸರ್, ಇದು ಸತ್ಯ ಇದು.
7 ಕೋಟಿ ಕನ್ನಡಿಗರಿಗೆ ಮಣ್ಣು ತಿನ್ನಿಸುವಾಗ ಒಂದು ಫ್ಯಾಮಿಲಿ ಹಾಗಾದ್ರೆ
ಒಂದೇ ಒಂದು ಫ್ಯಾಮಿಲಿಗೋಸ್ಕರ ಇಷ್ಟೊಂದೆಲ್ಲ ಸರ್ಕಸ್ ಮಾಡ್ಬೇಕಾ ಸರ್? ನಮ್ಮ ಕರ್ನಾಟಕ ಸರ್ಕಾರ ಆದ್ರು ನಾವಾದ್ರೂ ಸರ್ಕಸ್ ಮಾಡ್ಬೇಕಾ?
ಅಲ್ವಾ? ನಾವು ಅವ್ರ ಫ್ಯಾಮಿಲಿ ಅಂತೇಳಿ ಹೇಳುದಲ್ಲ, ಅಲ್ಲ ಅವರ ಹೆಸರು ಹೇಳುದಲ್ಲ, ಅಲ್ಲಿ ನಡೆದ ಪರಿಸ್ಥಿತಿ ಒಬ್ಬ ಸೌಜನ್ಯಳಿಗಾದ ಪರಿಸ್ಥಿತಿ ಅಲ್ಲ ಇದು, ಅಂತ ಸಾವಿರ ಸೌಜನ್ಯಳಿಗೆ ಆಗಿದೆ, ಸಾವಿರ ಜನರಿಗೆ.
ಹ್ಞೂ ಅವ್ರು ಯಾರು ಇದ್ದಾರೆ ಅನ್ನೋದು ಗೊತ್ತಾಗ. ಹ್ಞೂ ಹೌದು ಸರ್, ಹೌದು, ಆಗಿದೆ ಸರ್, ಆಗಿದೆ.
ಅದು ತೋರಿಸ್ತೇನೆ ಅಂತ ಹೇಳಿದ್ರೆ ಅದನ್ನು ತೆಗಿಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳಿದ್ರೆ ಬೇಡ, ಅದು ಎಲ್ಲ ತೆಗೆದು ಬೇಡಪ್ಪ.
ಹ್ಞೂ
ಸತ್ಯಕ್ಕೆ ಅವನು ಒಂದು ತಂದಿದ್ದಕ್ಕೆ ಇಲ್ಲೊಂದು ಉಲ್ಟಾ ಇಲ್ಲ ಅಂತೇಳಿ ನೋಡುದು,
ಹ್ಞೂ ಅಷ್ಟು ಸಮೇತ ನೋಡೋಕ್ಕಾಗಲ್ಲ ಅಂದ್ರೆ ಹೆಂಗೆ ಸರ್ ಇದು?
ಅದು ನೋಡ್ಲಿಕ್ಕೆ ಆಗುದಿಲ್ಲದಿದ್ರೆ ಹಾಗಾದ್ರೆ ನೀವು ಇಷ್ಟು ದೊಡ್ಡ ತಪ್ಪು ಮಾಡಿದರೆ 100% ಅಲ್ವಾ?
ಹೌದು ಸರ್, ಸತ್ಯ ಆಗುತ್ತೆ, ಸತ್ಯ ಸತ್ಯ ಎಲ್ಲ ಎಲ್ಲ ಜನತೆಗೆ ಗೊತ್ತಾಗುತ್ತೆ ಸರ್ ಇದು. ಅಲ್ಲಿ ಅಗೆಯಕ್ಕೆ ಬಿಡಲ್ಲ, ಅವ್ರು ಹೋಗೋದೇ ಇಲ್ಲ ಅಂತಂದ್ರೆ ಗೊತ್ತಾಗುತ್ತೆ ಸರ್ ಇದು.
ಅಲ್ವಾ?
ನಾಲ್ಕು ಜನಕ್ಕೆ ಗೊತ್ತಾಗಲೇಬೇಕು, ಆಗುತ್ತೆ ಸರ್ ಇದು.
ಅಲ್ವಾ?
ಹ್ಞೂ ಹೌದು ಸರ್.
ಹಾಗಾದ್ರೆ ನೀವು ಒಂದು ಬಾಡಿ ಹೌದಾ ಇಲ್ವಾ, ಇವನು ಮನೆಯಲ್ಲೇ ಇದ್ದದ್ದು ಬಾಡಿಯೆಲ್ಲ ತಗೊಂಡು ಬರಬಾರ್ದು ಯಾಕೆ? ಅಲ್ಲ ಬೇರೆ ಯಾವುದೋ ಸ್ಮಶಾನದಲ್ಲಿ ಇದ್ದದ್ದು ಬಾಡಿಯನ್ನು ತಗೊಂಡು ಬರ್ಲಿಕ್ಕಿಲ್ಲ ಇಲ್ಲ ಯಾಕೆ?
ನೋಡಿ ಸರ್,
ಅವನು ಹೇಳಿದ್ದಕ್ಕೆ ಒಂದು ಬಾಡಿ ತೆಗೆದು ನೋಡುದು, ಉಳಿದ ಬಾಡಿ ಬೇಡಪ್ಪ, ಎಲ್ಲ ತೆಗೆದು ಬೇಡ.
ಹ್ಞೂ ಹ್ಞೂ
ಎಲ್ಲ ತೆಗೆದ್ರೆ ಜೀವಮಾನ ಇಡೀ ಒಂದೇ ಕೆಲಸ ಆಗ್ತದೆ. ಯಾಕಂದ್ರೆ ಅದು DNA test ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಅದು ಇನ್ನೊಂದು ಕಷ್ಟ.
ಹೌದು ಸರ್, ಹೌದು ಹೌದು
ಒಂದು ಬಾಡಿ ತೆಗೆದು ಯಾವುದೇ ಆಗಲಿ, ಅವನು ಹೇಳಿದ ಸತ್ಯಕ್ಕೆ ಸುಳ್ಳ ಸತ್ಯನ ಅಂತ ಎನ್ಕ್ವೈರಿ ಮಾಡಲಿಕ್ಕೆ ಒಂದು ಜಾಗದಿಂದ ಒಂದು ಬಾಡಿ ತೆಗೆದು ಒಂದು ನೋಡಿ ಹೌದು ಸುಳ್ಳು ಅಂತೇಳಿ ನೋಡ್ಬೋದಲ್ವಾ?
ಹೌದು ಸರ್, ಹೌದು ಸರ್. ಈಗೇನಿಲ್ಲ ಸರ್, ಊತಿರೋ ಬಾಡಿ ತಗೊಂಬಂದ ಅವ್ನು ಎಷ್ಟು ವರ್ಷದಿಂದ ಸತ್ತಿದ್ದ, FSL report ಎಲ್ಲ ಬಂದ್ಬಿಡ್ತಾರೆ.
ಹಾಂ,
ಇದು ಹೆಂಗಸಿಂದ ಇಲ್ಲ ಗಂಡಸಿಂದ, ಅವ್ನು ಹೇಳ್ತಕ್ಕಂಥ ಮಾಹಿತಿ ಕರೆಕ್ಟ್ ಇದೆಯಾ, ಯಾವಾಗ ಆಗಿದ್ದು ಯಾವಾಗ ಇಲ್ಲ, ಅಟ್ಲೀಸ್ಟ್ ಆಲ್ಮೋಸ್ಟ್ ಎಲ್ಲ ರಿಪೋರ್ಟ್ ಎಲ್ಲ ಬಂದ್ಬಿಡ್ತಾರೆ.
ಮತ್ತೆ
ಇಷ್ಟೇ ದಿನ ಆಗಿದೆ, ಇಷ್ಟೇ ವರ್ಷ ಆಗಿದೆ ಅಂತ.
ಬರ್ತದೆ. ಇಂಥ ಟೆಕ್ನಾಲಜಿ ಎಲ್ಲ ಇರುವಾಗ ನೀವು ಈ ರೀತಿ ಎಲ್ಲ ಮಾಡಿದರೆ, ಒಂದು ಎನ್ಕ್ವೈರಿ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡಿದರೆ ಮುಂದಿನ ದಿನದಲ್ಲಿ ಒಂದು ಕ್ರೈಮ್ ಮಾಡಲಿಕ್ಕೆ ಹೆದರುವ ಜನವೇ ಇಲ್ಲ.
ಇಲ್ಲ ಸರ್, ಇದು ನೋಡಿ ಅವ್ರಿಗೆ ಬಿಟ್ಟಾರಂದ್ರೆ ಮತ್ತೆ ಇನ್ನ ಸಾಮಾನ್ಯ ಜನರು ಬಿಡ್ತಾರೆ ಸರ್. ಮತ್ತೆ ಅವ್ರವ್ರು ಹೊಡೆದಾಕಂತಾರೆ, ಇನ್ನೊಂದು ಬೇಕಾದ್ರೆ ಇನ್ನೊಂದು ಬೇಕಾದ್ರೆ ದೊಡ್ಡವ್ರಿಗೆ ಬಿಟ್ಟಿಲ್ಲ.
ಕ್ರೈಮ್ ಮಾಡಲಿಕ್ಕೆ ಜನವೇ, ಕ್ರೈಮ್ ಮಾಡಲಿಕ್ಕೆ ಹೆದರಿಕೆನೇ ಇಲ್ಲ. ಯಾಕಂತ ಹೇಳಿದ್ರೆ ಏನಾಗುದಿಲ್ಲ.
ಏನಾಗುದಿಲ್ಲ ಅಂತೇಳಿ ಓಪನ್ ಆಗಿ.
ಓಪನ್ ಆಗಿ ಹೋಗ್ಬಿಡುತ್ತೆ ಸರ್.
ಅಯ್ಯೋ, ನಾವು ಮುಂದಿನ ದಿನಗಳಲ್ಲಿ ದಿನ ಕಳೆಯುವುದು ಹೇಗೆ ಅಂತೇಳಿ ಹೆದರಿಕೆ ಆಗ್ತದೆ ಪರಿಸ್ಥಿತಿ.
ಹೌದು ಸರ್, ಹೌದು ಸರ್, ಸತ್ಯ ಸರ್ ಇದು
ಏನು ಮಾಡೋದು,
ಎಲ್ಲ.
ನಮ್ಮಿಂದ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಅದೇ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿನೇ ಕಳ್ಸಿದಾನೆ ಸರ್ ಈಗ ಭೀಮನ್ನ. ಆ ಭೀಮ್ ಕಡೆಯಿಂದ ನ್ಯಾಯ ಸಿಗ್ಬೋದು ಅಂದ್ರೆ ಅವ್ರು ಯಾರು ಏನು ಮಾಡಿದಾರೆ ಎಂಬುದು ಅದ್ರ ಸತ್ಯಾಂಶ ತಿಳ್ಕೊಬೋದು ಅಂತ.
ಅವರಿಗೂ ಡೇಂಜರು, ಭೀಮ ಹೇಳ್ತಾರಲ್ಲ, ಭೀಮನಿಗೂ ಡೇಂಜರು, ನಮ್ಮ ಲಾಯರ್ಗೂ ಡೇಂಜರು.
ಹೌದು ಸರ್, ಹೌದು ಹೌದು, 100%
ರೆಡ್ ಅಲರ್ಟಲ್ಲಿ 24x7 ಉಂಟಲ್ಲ, 24x7 ಡೇಂಜರಲ್ಲೇ ಇರಬೇಕಾಗ್ತದೆ ಇವರು ಇದನ್ನು ಮುಂದುವರಿಸದಿದ್ರೆ.
ಹೌದು ಸರ್, ಹೌದು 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 ಸರ್, ಹೌದು. ಅಲ್ಲ ಸರ್, ಆ ಭೀಮ ಇದಾನೆ ಹಿಂಗ ಒಂದು ಪತ್ರ ಬಂತ ಸರ್ ಮೊದ್ಲು ಯಶಸ್ವಿ ಗೌಡ, ನವೀನ್ ಗೌಡಂದು ಯಶಸ್ವಿ ಸರ್ದು. ಅವಾಗೆಲ್ಲ ಫೇಕು ಫೇಕ್ ಅಂಬರು.
ಹಾಂ ಹಾಂ
ಆ ಫೇಕ್ ಹೋಗಿ ನಿಜಾಂಶ ಹೊರಗೆ ಬಂದ್ರು ಸಮೇತ ಇನ್ನ ಎನ್ಕ್ವೈರಿ ಮಾಡ್ತಾ ಇಲ್ಲ ಅಂದ್ರೆ ಏನ್ ಸರ್? SIT ರಚನೆ ಆಗಿಲ್ಲ ಇನ್ನ.
ಸಾಧಾರಣ ಒಂದು ತಿಂಗಳು 15, 20, 22 ದಿವಸ ಆಗ್ತಾ ಬಂತು. ಇನ್ನೂ ಇವರು ಈ ರೀತಿ ಕಂಟಿನ್ಯೂ ಮಾಡ್ತಾ ಹೋದರೆ ಏನು ಮಾಡ್ಬೋದು?
ಎಂತ ಮಾಡ್ತದೆ ಸರ್ ಸರ್ಕಾರ, ನಮ್ಮ ಸರ್ಕಾರ ಸರ್? ನಮ್ಮ ಸರ್ಕಾರ ಯಾಕೆ ಮೌನವಾಗಿದೆ ಅದು ಗೊತ್ತಾಗ್ತದೆ ಸರ್ ನಮಗೆ.
ಸರ್ಕಾರ ಮೌನ ಅಂದರೆ ಇಷ್ಟೇ ಸರ್, ಬಾಕ್ಸ್ ಬಾಕ್ಸ್.
ದುಡ್ಡಿದ್ದರದೇ ರಾಜಕೀಯನ ಗೊತ್ತಿಲ್ಲ ಸರ್ ನಮಗೆ.
ಈ ರೀತಿ ರಾಜಕೀಯ ಮಾಡಿದರೆ ಮುಂದಿನ ಪರಿಸ್ಥಿತಿ ಹೇಗೆ ನಿಲ್ಬೋದು? ಇವರನ್ನು ಯಾವ ರೀತಿಯಲ್ಲಿ ನಾವು ಆಯ್ಕೆ ಮಾಡ್ಬೋದು?
ಈ ಕರ್ನಾಟಕ ಜನತೆಗೆ ಬಿಟ್ಟಿಲ್ಲ ಸರ್.
ಕಾಂಗ್ರೆಸ್ ಆಗಲಿ, BJP ಆಗಲಿ, JDS ಆಗಲಿ, ಯಾವುದೇ ಆಗಲಿ.
ಕರೆಕ್ಟ್ ನಡ್ಕೊಂಡು ಹೋಗ್ಬೇಕು ಸರ್. ಏನಿದೆ ಸತ್ಯಾಂಶ ಎಲ್ಲ ಬಲಿ ಆಗ್ಬೇಕು ಸರ್. ಒಂದು ಸಣ್ಣ ಕೇಸ್ ಆದ್ರೂ ಎಷ್ಟೊಂದು ಎಂಕ್ವೈರಿ ಮಾಡ್ತಾರೆ ಅಲ್ಲಿ. ನಾನು 100.
ಕರಪ್ಷನ್ ಮಾಡಿ ಕರಪ್ಷನ್ ವಿಷಯ ಅಲ್ಲ ನಾವು ಹೇಳುದು, ಸ್ವಲ್ಪ ಜನರ ಬಗ್ಗೆ ಒಂದು ಸೀರಿಯಸ್ನೆಸ್ ಬೇಕಲ್ಲ.
ಹ್ಞೂ ಹೌದು ಸರ್, ಹೌದು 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 ಹೌದು
ಕರಪ್ಷನ್ ವಿಷಯ ಹೇಳುದಲ್ಲ ನಾವು, ಸ್ವಲ್ಪ ಜನರ ಬಗ್ಗೆ 7 ಕೋಟಿ ಕನ್ನಡಿಗರದು ಸೀರಿಯಸ್ನೆಸ್ ಬೇಕು ನಮ್ಮ.
ಹೌದು ಸರ್, ಹೌದು ಸರ್. ಅದರಲ್ಲಿ ನಮ್ಮ ಅಕ್ಕನೋ ತಂಗಿನೋ ಇನ್ನು ಸಂಬಂಧಿಕರೋ ರಿಲೇಷನ್ ಯಾರು ಬೇಕಾದ್ರೂ ಇರ್ಬೋದು ಸರ್ ಆ ಡೆಡ್ ಬಾಡಿಯಲ್ಲಿ.
ಮತ್ತೆ ಮತ್ತೆ ನಮ್ಮ ಮನೆಯದ್ದೇ ತಾಯಿ, ತಂದೆ, ತಂಗಿ, ತಮ್ಮ
ಹ್ಞೂ ಹ್ಞೂ ಹ್ಞೂ
ಅಂತ ಅಂಥವರನ್ನು ನಾವು ಸಹ ಒಂದು ಯಾರದೇ ಮನೆಯಲ್ಲಿ ಇದಾಗಿದ್ರು ಅನುಭವಿಸಿ ಅವರು ಪಾಪ 22 ವರ್ಷದಿಂದ ಅನುಭವಿಸ್ಲಿಲ್ವ ಪಾಪ.
ಅನುಭವಿಸ್ಯಾರ ಸರ್, ಅನುಭವಿಸ್ಯಾರ.
ಇವಳದು ಅನನ್ಯ ಭಟ್ರ ತಾಯಿ ಇಷ್ಟರವರೆಗೆ ಅವ್ರು ಸುಮ್ಮನೆ ಇದ್ರು.
ಹೌದು ಸರ್, ಹೌದು.
ಯಾಕಂದ್ರೆ ನಮ್ಗೆ ಯಾರಂತೇಳಿ ಗೊತ್ತಿರ್ಲಿಲ್ಲ. ಮೊನ್ನೆ ಅವ್ರದ್ದು ಈ ಬಾಡಿ ತರ್ಲಿಕ್ಕೆ ಹೋಗಿ ಅವರಿಗೂ ಒಂದು ಮನಸ್ಸಾಯ್ತು, ಪಾಪ ನನ್ನ ಮಗಳಿದ್ದು ಸಿಗ್ಬೋದು ಅನ್ನೋ ಒಂದು, ಜೀವಂತ ಸಿಗದಿದ್ರು ಬಾಡಿ ಆದ್ರೆ ಸಿಗ್ಬೋದು ಅನ್ನೋ ಒಂದು ಭಾವನೆ ಬಂತು ಪಾಪ.
ಹ್ಞೂ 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 ಹೌದು ಸರ್, ಹೌದು
ಏನೋ ಒಂದು 22 ವರ್ಷ ನಂತರ, 22 ವರ್ಷದಲ್ಲಿ ಅವರು ಜೀವನ ಕಳೀಲಿಲ್ವಾ?
ಹೌದು ಸರ್, ಹೌದು ಹೌದು ಹೌದು. ಹ್ಞೂ ಹ್ಞೂ ಕಳ್ದಾರೆ ಸರ್, ಕಳ್ದಾರೆ.
ಆದರೆ ಅವರಿಗೊಂದು ಆಸೆ ಬಂತು. ಅದೇ ರೀತಿ ನಿನ್ನೆ ಇವರು ಜಗದೀಶ್ ಹೇಳ್ತಾರೆ, ಗೋವಾದಿಂದ ಬಂದ ವ್ಯಕ್ತಿ ಒಬ್ರು ಅಲ್ಲಿ ಹೋದವರು ವಾಪಸ್ ಬರಲೇ ಇಲ್ಲ ಅಂತೇಳಿ.
ಸತ್ಯ ಸರ್, ಇವೆಲ್ಲ ಸತ್ಯ ಇರ್ತಾವೆ ಸರ್, ಸತ್ಯ.
ಅಂಥದ್ದು
ಸುಳ್ಳು ಯಾರು ಹೇಳಲ್ಲ ಸರ್. ಸುಮ್ಮನೆ ಬಂದು ಯೂಟ್ಯೂಬಲ್ಲಿ ಆದ್ರೂ ಫೇಸ್ಬುಕ್ಗಳಲ್ಲಿ ಹೇಳೋದಿಲ್ಲ ಸರ್.
ಸುಳ್ಳು ಯಾಕೆ ಹೇಳ್ಬೇಕ್ರಿ? ಸುಳ್ಳು ಯಾಕೆ ಹೇಳ್ಬೇಕು?
ಹೌದು ಸರ್, ಹೌದು.
ಈ ಥರ ಇದೆ ಸರ್.
ಹೋದವರ ಪರಿಸ್ಥಿತಿನೇ ಇಲ್ಲ. ಅದಕ್ಕೆ ನಾನು ಹೇಳುದು, ಮೊನ್ನೆ ನಾನು ಅದೇ ನನಗೆ ಮನಸ್ಸು ಬರಲಿಲ್ಲ, ಆ ದ್ವಾರ ತನಕ ಹೋದವ ನನಗೆ ವಾಪಸ್ ಬರ್ಲಿಕ್ಕೆ ಮನಸ್ಸು ಬರಲಿಲ್ಲ. ಒಂದು ಹೆಜ್ಜೆ ಆದರೂ ಮುಂದೆ ಹೋಗಿ ದೇವರಿಗೆ ಹೊರಗಿನಿಂದ ಕೈ ಮುಗಿದು ಬರಬೇಕು ಅಂದ್ರೆ ಆ ಮನಸ್ಸು ನನಗೆ ಉಂಟಲ್ಲ, ಅಷ್ಟು ಮುಂದೆ ಹೋಗಿದೆ ಅಂತೇಳಿ.
ಹೌದು ಸರ್,
ಹ್ಞೂ
ಮುಗಿದು ಬರ್ಬೇಕು ಸರ್, ಮುಗಿದು ನಮ್ಮ ದೇವ್ರು ಸರ್ ಅದು, ಹಿಂದೂ ದೇವರು ಅದು, ಮುಗಿದು ಬರ್ಬೇಕು.
ಹಾಂ.
ಮುಗಿದು ಬಂದರೆ ಸರ್ ನಮ್ಗೆ ನ್ಯಾಯ ಸಿಗೋದು. ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಇರೋ ತಟ್ಟಿಗೆ ಅವ ಇನ್ನೆಲ್ಲ ಕರ್ಕೊಂಡ್ಬಂದು ಈ ಥರ.
ಅಲ್ಲ, ನಾನು ಹೋಗಲಿಲ್ಲ, ಯಾಕಂದ್ರೆ ನನಗೆ ಹೆದರಿಕೆದ್ದು.
ಹ್ಞೂ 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 ಹಾಗೆ ಹಾಗೆ.
ಅದು ಒಳಗೆ ಹೋಗ್ಲಿಕ್ಕೆ ಹೆದರಿಕೆ ಆಯಿತು,
ಹ್ಞೂ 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 ಹ್ಞೂ
ಗೊತ್ತಾಯ್ತಾ? ನಾನು ಹೋಗಿ ಕೈ ಮುಗಿದು ಬರ್ಬೋದಿತ್ತು, ಅದು ನನಗೆ ಹೆದರಿಕೆ ಆಯಿತು ಅಲ್ಲಿ ಪರಿಸ್ಥಿತಿ ನೋಡಿ.
ಹಾಂ, ಗೊತ್ತಾಯ್ತು ಸರ್. ಹೌದು ಸರ್, ಹೌದು. ಹ್ಞೂ ಹ್ಞೂ ಪರಿಸ್ಥಿತಿ ನೋಡಿ ಹೆದ್ರ್ಕೊಂಡು ನೀವು ವಾಪಸ್ ಬಂದಿದ್ದೀರಿ.
ಅಲ್ಲಿಂದ ವಾಪಸ್ಸು.
ಹ್ಞೂ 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 ಸರಿ ಸರ್.
ಹಾಂ ಹಾಂ.
ಸರ್ ಇದನ್ನ ಯೂಟ್ಯೂಬಲ್ಲಿ ನಾಳೆ ಆದರೂ ನಾಡ್ದಾದರೂ ಹಾಕ್ತೀನಿ ಸರ್ ಇದನ್ನ. ಇಲ್ಲ ಇವತ್ತಾದ್ರೂ time.
Okay, thank you sir.
ಹ್ಞೂ okay sir, thank you sir.
ಆಯ್ತು, okay okay okay, thank you sir.
ಇನ್ನೇ ಹೆಚ್ಚಿನ ಮಾಹಿತಿ ಗೊತ್ತಾದರೆ ಸ್ವಲ್ಪ ಫೋನ್ ಮಾಡಿ ಹೇಳಿ ಸರ್.
ಓಕೆ, ಸರಿ ಸರಿ ಸರಿ.
ಹ್ಞೂ ಸರಿ ಸರ್, ಸರಿ, thank you sir.
ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ಕೇಳಿಸ್ಕೊಂಡ್ರಲ್ಲ, ಸತ್ಯಾಂಶ ಏನಂಬುದು ನಮ್ಮ ಜನತೆಗೆ ಗೊತ್ತಾಗೋದು ಬೇಡವಾ? ಇಂಥ ವೀಡಿಯೋ ಸಮೇತ ಡಿಲೆಕ್ಟ್ ಮಾಡಿಸ್ತಾರಲ್ಲ, ಹಾಂ, ಯಾರು ಡಿಲೆಕ್ಟ್ ಮಾಡಿಸ್ತಾರೆ? ಜಾಂಡೋ ಹಾರ್ಡರ್ ಅಂತೇಳಿ ಮಾಡಿಸ್ತಾರಲ್ಲ, ಆ ಕಾಮಂದನೆ ಕಡೆಯವರೇ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಎಲ್ಲ ಜನರು ತಲುಪಲಿ. ಧರ್ಮಸ್ಥಳ ಸಂಘ, ಧರ್ಮಸ್ಥಳದಾಗಿರ್ತಕ್ಕಂಥ ಅನ್ಯಾಯ ಪ್ರತಿಯೊಂದು ಬಯಲಿಗೆ ಬರಲೇಬೇಕು. ನಾವಿದಕ್ಕೆ ಹೆಲ್ಪ್ ಮಾಡ್ತಾ ಇರೋದು, ಅವ್ರು ನಮ್ಗೆ ಹೆಲ್ಪ್ ಮಾಡ್ತಾ ಇಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ ಜನತೆ. ನಮ್ಮ ಕರ್ನಾಟಕವನ್ನು ದೋಚ್ತಾ ಇದ್ದಾರೆ ಆ ಒಂದು ಕುಟುಂಬ, ನಮ್ಮ ಕರ್ನಾಟಕವನ್ನು ದೋಚ್ತಾ ಇದ್ದಾರೆ. ಇದು ನಿಮ್ಗೆ ಅರ್ಥ ಆಗ್ತಿಲ್ಲ. ಅರ್ಥ ಆಗತ್ತಟ್ಟಿಗೆ ನಿಮ್ಮ ಹತ್ರನೇ ದುಡ್ಡು ದೋಚಿರೋದು ನಿಮಗೆ ಗೊತ್ತಾಗಲ್ಲ. Thank you. ಇಷ್ಟೊತ್ತು ವೀಕ್ಷಣೆ ಮಾಡಿದ್ದ, ಕೇಳಿಸ್ಕೊಂಡಿದ್ದ ಎಲ್ಲ ಕರ್ನಾಟಕ ಜನತೆಗೂ ನಮ್ಮ ದೇಶದ ಜನತೆಗೂ ಹೃತ್ಪೂರ್ವಕವಾದ ವಂದನೆಗಳು. ಇದೇ ಥರ ನಮ್ಮ ಚಾನಲ್ ಸಪೋರ್ಟ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.